Touchdown confirmed. Perseverance is safely on the surface of Mars, ready to begin seeking the signs of past life.
ಈ ಒಂದು ಮಾತನ್ನ ಕೇಳಿ ನಾಸಾದವರಿಗಿಂತ ಭಾರತದವರಿಗೆ ಅತಿ ಹೆಚ್ಚು ಸಂಭ್ರಮ ಮತ್ತು ಹೆಮ್ಮೆ. ಹೌದು, ಏಕೆಂದರೆ ಭಾರತ ಮೂಲದವರಾದ ಡಾಕ್ಟರ್ ಸ್ವಾತಿ ಮೋಹನ್ nasa ಕೈಗೊಂಡ ಪರ್ಸಿವಿಯರೆನ್ಸ್ ರೋವರ್ನ ಮುಖ್ಯ ಭಾಗವಾಗಿದ್ದಾರೆ. ಇವತ್ತಿನ ಈ ವಿಡಿಯೋದ ಮುಖ್ಯ ಉದ್ದೇಶವೇನೆಂದರೆ, ನಾವು ಇಲ್ಲಿಯವರೆಗೆ ಹೆಲಿಕಾಪ್ಟರ್ಗಳು ಭೂಮಿಯ ಮೇಲೆ ಹಾರುವುದನ್ನು ನೋಡಿದ್ದೆವು. ಆದರೆ ದಿನಾಂಕ ಹತ್ತೊಂಬತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೊಂದರಂದು ಒಂದು ಅಸಾಧ್ಯವಾದ ಘಟನೆಯೊಂದು ನಡೆದಿದೆ. ಇದು ವಿಜ್ಞಾನದ ಒಂದು ಹೊಸ ಮೈಲುಗಲ್ಲು ಎಂದರೆ ತಪ್ಪಾಗಲಾರದು. ಬನ್ನಿ ವೀಕ್ಷಕರೇ, ಇಂದು ನಾವು ಆ ವಿಜ್ಞಾನದ ಹೊಸ ಸಾಧನೆ ಬಗ್ಗೆ ತಿಳಿದುಕೊಳ್ಳೋಣ. ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ ಸಂಗಮೇಶ್ ಎಂ ಹಿರೇಮಠ್. ವೀಕ್ಷಕರೇ, ನಾನು ಮೊದಲೇ ಹೇಳಿದ ಹಾಗೆ ದಿನಾಂಕ ಹತ್ತೊಂಬತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೊಂದರಂದು ಸೋಮವಾರ ವಿಜ್ಞಾನಿಗಳಿಗೆ ಹಾಗೂ ಅಸಂಖ್ಯ ಬಾಹ್ಯಾಕಾಶ ಪ್ರಿಯರಿಗೆ ಒಂದು ಖುಷಿಯ ವಾತಾವರಣ. ಏಕೆಂದರೆ ಒಂದು ಗ್ರಹದ ಮೇಲೆ ಹೆಲಿಕಾಪ್ಟರನ್ನು ಹಾರಿಸುವುದು ಎಂದರೆ ಅದು ಒಂದು ದೊಡ್ಡ ಸಾಧನೆಯೇ ಅಲ್ಲವೇ? ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ದಿನಾಂಕ ಮೂವತ್ತು ಜುಲೈ ಎರಡು ಸಾವಿರದ ಇಪ್ಪತ್ತರಂದು ಏರ್ಫೋರ್ಸ್ ಸ್ಟೇಷನ್ ಫ್ಲೋರಿಡಾದಿಂದ ಉಡಾವಣೆ ಮಾಡಿದ್ದ Perseverance Rover ಹದಿನೆಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೊಂದರಂದು ಮಂಗಳ ಗ್ರಹವನ್ನು ತಲುಪಿತ್ತು. nasa Perseverance ರೋವರ್ನ ಸಂಪೂರ್ಣ ಮಾಹಿತಿಯನ್ನು ಕನ್ನಡದಲ್ಲಿ ವೀಕ್ಷಿಸಲು I button ಮೇಲೆ ಕ್ಲಿಕ್ ಮಾಡಿ ಮತ್ತು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಪೂರ್ತಿಯಾಗಿ ವಿಡಿಯೋವನ್ನು ವೀಕ್ಷಿಸಿ ಮತ್ತು ಹೆಚ್ಚಿನ ಮಾಹಿತಿಯನ್ನು ಪಡೆಯಿರಿ. ಮಂಗಳ ಗ್ರಹಕ್ಕೆ ಹೋದ Perseverance ರೋವರ್ನ ವಿಶೇಷತೆ, ಅದು ಒಂದು ಸಣ್ಣ ಗಾತ್ರದ ಹೆಲಿಕಾಪ್ಟರನ್ನು ಹೊಂದಿದೆ. ಆ ಹೆಲಿಕಾಪ್ಟರ್ನ ಹೆಸರು ಇಂಜಿನ್ಯೂವಿಟಿ.
ಈ IngenuityHelicopter ಸೋಮವಾರ ನಸುಕಿನ ಸಮಯದಲ್ಲಿ, ಅಂದರೆ ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದರಂದು ಬೆಳಗ್ಗೆ ಎಕ್ಸಾಕ್ಟ್ ಟೈಮಿಂಗ್ ಮೂರು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ಮಂಗಳನ ಅಂಗಳದಿಂದ ಹತ್ತು ಫೀಟ್ ಮೇಲೆ ಸುಮಾರು ಮೂವತ್ತೊಂಬತ್ತು ಪಾಯಿಂಟ್ ಒಂದು ಸೆಕೆಂಡುಗಳ ಕಾಲ ತನ್ನ ಮೊದಲ ಹಾರಾಟವನ್ನು ನಡೆಸಿದೆ. ಇದು ಇಂಜಿನ್ಯೂಟಿ ಹೆಲಿಕಾಪ್ಟರ್ನ ಮೊದಲ ಹಾರಾಟವಾದರೆ, ಇದಾದ ಮೂರು ದಿನಗಳ ನಂತರ ಇಪ್ಪತ್ತೆರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೊಂದರಂದು ಈ IngenuityHelicopter ತನ್ನ ಎರಡನೇ ಹಾರಾಟವನ್ನು ಮೊದಲನೇ ಹಾರಾಟಕ್ಕಿಂತ ಹೆಚ್ಚಿನ ಅನುಪಾತದಲ್ಲಿ ಪೂರ್ತಿಗೊಳಿಸಿದೆ. ಬನ್ನಿ ವೀಕ್ಷಕರೇ, ಈ ಇಂಜಿನ್ಯೂಟಿ ಹೆಲಿಕಾಪ್ಟರ್ನ ಮೊದಲ ಹಾರಾಟವನ್ನು ನೋಡೋಣ. ಯಾವ ಜೀವರಾಶಿಯೂ ಇಲ್ಲದ ಒಂದು ಸ್ತಬ್ಧ ಗ್ರಹದಲ್ಲಿ, ಭೂಮಿಯಿಂದ ಲಕ್ಷಗಟ್ಟಲೆ ದೂರವಿರೋ ಮಂಗಳ ಗ್ರಹದಲ್ಲಿ ಹೆಲಿಕಾಪ್ಟರ್ ಹಾರಿಸುವುದು ಎಂದರೆ ಒಂದು ಇತಿಹಾಸ ನಿರ್ಮಾಣದ ಕಾರ್ಯವಾಗಿದೆ. ಈ ರೀತಿಯಾಗಿ ತನ್ನ ಎರಡೂ ಹಾರಾಟವನ್ನು ಮುಗಿಸಿದ IngenuityHelicopter ಎಲ್ಲ ಮಾಹಿತಿಯನ್ನು ಭೂಮಿಗೆ ರವಾನಿಸಿದೆ. ಈಗ ಇಲ್ಲಿ ಒಂದು ಪ್ರಶ್ನೆ ಕ್ರಿಯೇಟ್ ಆಗ್ಬೋದು, ಏನೆಂದರೆ ಮಂಗಳ ಗ್ರಹದ ಮೇಲೆ IngenuityHelicopter ಹಾರಾಟ ಮಾಡಿದ ವಿಡಿಯೋ ಯಾರು ರೆಕಾರ್ಡ್ ಮಾಡಿದ್ದು ಅಂತ. ಅದಕ್ಕೆ ಉತ್ತರ Perseverance Rover. Perseverance ರೋವರಲ್ಲಿ ಹೈ ಕ್ವಾಲಿಟಿ ಕ್ಯಾಮ್ರಾಗಳಿವೆ. ಅದು ಹೆಲಿಕಾಪ್ಟರ್ ಹಾರಾಟದ ವಿಡಿಯೋವನ್ನು ಮಾಡಿ ಭೂಮಿಗೆ ಕಳುಹಿಸುತ್ತದೆ. ವೀಕ್ಷಕರೇ, ಇದೊಂದು ವಿಜ್ಞಾನದಲ್ಲಿ ಬಹುದೊಡ್ಡ ಯಶಸ್ಸು. ನಮ್ಮ ಭಾರತದ ಹೆಮ್ಮೆಯ ಬಾಹ್ಯಾಕಾಶ ಸಂಸ್ಥೆ ISRO, Indian Space Research Organisation ಕೂಡ ಬೆಳೆಯಲಿ. ಮುಂದೆ ಇಸ್ರೋ ಕೂಡ ಇಂತಹದೇ ದೊಡ್ಡ ವಿಜ್ಞಾನದ ಮೈಲುಗಲ್ಲುಗಳನ್ನು ತಲುಪಲಿ ಎಂದು ಹೇಳುತ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಮಾಹಿತಿಯನ್ನು ಹಂಚಿಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ಗಳ ಮೂಲಕ ದಯವಿಟ್ಟು ತಿಳಿಸಿ. ಇದೇ ರೀತಿ ವಿಜ್ಞಾನದ ಹಾಗೂ ಬಾಹ್ಯಾಕಾಶದ ಹೆಚ್ಚಿನ ಮಾಹಿತಿಯನ್ನು ತಿಳಿಯಲು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಅದ್ಭುತವಾದ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಆದಷ್ಟು ಬೇಗ ಬರ್ತೀನಿ.